ನಮ್ಗೆ ಒಂದಿನ ಫ್ರೀ, ಒಂದಿನ ಫ್ರೀಯಾಗಿ ಆರಾಮ ಕಾಲ ಕಳ್ಕೊಂಡ್ ಹೋಗಿ.
ಮಂಡ್ಯ ತಾಲೂಕಿನ ಪಿ.ಇ.ಟಿ ಕ್ರೀಡಾಂಗಣದ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ತಾಲೂಕು ಉತ್ತರ ವಲಯ ಮಂಡ್ಯ ಜಿಲ್ಲೆ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೆ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉತ್ತರ ವಲಯ ಶಿಕ್ಷಣಾಧಿಕಾರಿ ಕೆ.ಟಿ.ಸೌಭಾಗ್ಯರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ವಿಜಯ್ ಕುಮಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಶಿವರಾಮು, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಸಂತ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಚಿಕ್ಕೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏನಪ್ಪಾ ಅಂದ್ರೆ, ಒಂದು ಕ್ರೀಡಾಕೂಟದಲ್ಲಿ ಹೆಣ್ಣು ಮಕ್ಕಳೇ ತುಂಬಾ ಜನ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷದ ವಿಚಾರ ಅದು. ಎಲ್ಲರೂ ಕೂಡ ಚೆನ್ನಾಗಿ ಭಾಗವಹಿಸಿ, ಸೋಲು
ಕೊನೆಯಲ್ಲೆಲ್ಲ ಫೋಟೋ ತಕ್ಕೊಂಡು ಸೆಲ್ಫಿ.
ಗೆಲುವು ಕಾಮನ್. ಅದು ಪಾರ್ಟಿಸಿಪೇಷನ್ ಮಾಡೋದು ತುಂಬಾ ಮುಖ್ಯ. ನಾನು ಕೂಡ ಒಂದು ಕಾಲದಲ್ಲಿ ಥ್ರೋಬಾಲ್ ಪ್ಲೇಯರ್. ನಾನು ರಾಜ್ಯ ಮಟ್ಟದಲ್ಲಿ ನಾನು ಆಡ್ತಾ ಇದ್ದೆ. ಈಗ ಸ್ವಲ್ಪ ವಯಸ್ಸಾಯ್ತು, ಎಲ್ಲರ ಕೈಗೆ ಮುರ್ಕೊಂಡು ಹೋಗ್ಬಿಟ್ರೆ ಒಂದು ಭಯ ಆಗುತ್ತೆ ಅಷ್ಟೇನೆ. ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಭಾಗವಹಿಸಿ, ಸೋತವರು ಏನು ಬೇಜಾರು ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಪಾರ್ಟಿಸಿಪೇಷನ್ ಮಾಡೋದು ಮುಖ್ಯ. ಗೆದ್ದವರು ಖುಷಿ ಪಡಿ. ಈ ಒಂದು ಕ್ರೀಡೋತ್ಸವನ ತುಂಬಾ ಸಂಭ್ರಮಿಸಿ, ಎಲ್ಲರೂ ಕೂಡ ಸಂಭ್ರಮದಿಂದ ಎಲ್ಲರೂ ನಮ್ಮೊಟ್ಟಿಗೆ ಇದು ಸಂಭ್ರಮಿಸಿ ಅಂತ ಹೇಳ್ತಾ.
LKG UKGಗಳನ್ನ ಪ್ರಾರಂಭ ಮಾಡ್ತಾ ಇದೆ. LKG UKG ಪ್ರಾರಂಭ ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ, ನಾನು ಸ್ವಾಗತ ಮಾಡ್ತೀನಿ. ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಬೇಕಾದ್ರೆ LKG UKGಗಳು ಬರಬೇಕು. ಆದ್ರೆ ನೀವು ನುರಿತ ಶಿಕ್ಷಕರನ್ನು ಕೊಡಬೇಕು, ಮತ್ತೆ ಶಾಲಾ ಕೊಠಡಿಗಳನ್ನ ಕೊಡಬೇಕು, ಪಾಠೋಪಕರಣ ಪೀಠೋಪಕರಣ ಕೊಡಬೇಕು, ಮತ್ತೆ ಅಲ್ಲಿ ಆಯಗಳನ್ನ ಕೊಡಬೇಕು, ಆ ಮಕ್ಕಳಿಗೆ ವಯೋಮಾನ ತಕ್ಕಂತ ಊಟಗಳನ್ನ ಕೊಡಬೇಕು. ಇವೆಲ್ಲ ಕೊಟ್ಟಾಗ ನಾವು ಅಲ್ಲಿ ಕಲ್ತಂತ 4 ವರ್ಷಕ್ಕೆ ಅಡ್ಮಿಷನ್ ಆದಂತ ಮಗುವನ್ನ 6ನೇ ಕ್ಲಾಸ್ 1ನೇ ಕ್ಲಾಸ್ಗೆ ನಾವು ತಗೋತೀವಿ. ಆಗ ಸರ್ಕಾರಿ ಶಾಲೆಗಳು ಉಳಿತವೆ. ನೀವೇನು ಕೊಡದಲೆ ಶಿಕ್ಷಕರು ಪಾಠ ಮಾಡಿ ಪಾಠ ಮಾಡಿ ಅಂದ್ರೆ ನಮ್ಮ ರಾಲೆ BA B.Ed ಆದವರು ಹಂಗಿಸ್ತಾರೆ ವಾಟ್ಸಪ್ ಅಲ್ಲಿ. ಅವ್ರೇನು ಹೆಚ್ಚಿಗೆ ಮೇಲೆಲ್ಲ ಬರೆಯೋದಿಲ್ಲ, ಮೇಲೆಲ್ಲ ಇಲ್ಲೇ ಇದ್ರು, ನಮ್ಮ ವೈರಿಗಳು ಇಲ್ಲೇ ಇದ್ರು ಅವರು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕ್ತಾರೆ. ಏನಂತ, ನಾವು PhD teacher, ಈಗ ಡಿಗ್ರಿ MA ಓದಿದ್ದೀನಿ, ನಾನು LKG ಮಕ್ಕಳನ್ನ ಗೊಣ್ಣೆ ತೆಗಿಯಕ್ಕೆ ಹೋಗ್ಬೇಕು ಅಂತ ಹಾಕ್ತಾರೆ. ವ್ಯವಸ್ಥೆ ಇದೆ, ವ್ಯವಸ್ಥೆಯನ್ನ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ನಾವೆಲ್ಲ ಇದ್ದೀವಿ. ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪದವೀಧರ ಶಿಕ್ಷಕರು, ಮುಖ್ಯ ಶಿಕ್ಷಕರು, PhD teacher, 1ರಿಂದ 7ನೇ ಕ್ಲಾಸ್ ಪಾಠ ಮಾಡ್ತಕ್ಕಂಥ GPT teacher ಎಲ್ಲರೂ ಕೂಡ ನಮ್ಮ ಕ್ರಾಫ್ಟ್ ಟೀಚರ್ಸ್ಗಳು, ದೈಹಿಕ ಶಿಕ್ಷಕರು ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು. ಆಯಾ ವೃಂದಕ್ಕೆ ಸಮಸ್ಯೆಗಳಿವೆ, ಅವನ್ನ ಹಂತ ಹಂತಕ್ಕೆ ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೀವಿ ಅಂತ ಹೇಳ್ತಾ.
ರೆಡಿ.
ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ, ಪ್ರೌಢಶಾಲಾ ಶಿಕ್ಷಕರುಗಳಿಗೆ ಇವತ್ತು ಶಿಕ್ಷಕ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟಗಳನ್ನು ಏರ್ಪಡಿಸಿದೆ. ಇವತ್ತು ಎಲ್ಲ ಶಿಕ್ಷಕರು ಬಹಳ ಪ್ರೀತಿಯಿಂದ, ಬಹಳ ಸಂತೋಷದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಕ್ರೀಡಾಪಟುಗಳಿಗೆ ನಾನು ಮನವಿ ಮಾಡೋದೇನಪ್ಪ ಅಂದ್ರೆ, ಪ್ರತಿನಿತ್ಯ ಕ್ರೀಡಾ ಅಭ್ಯಾಸಗಳನ್ನ ತಾವು ಮಾಡ್ಕೋಬೇಕು. ಪ್ರತಿನಿತ್ಯ ದೇಹವನ್ನ ಮುಂತೆಗೆದುಕೊಂಡು ತಾವೆಲ್ಲ ದಿನನಿತ್ಯ ಅಭ್ಯಾಸಗಳನ್ನು ಮಾಡಿದ್ರೆ ಮಾತ್ರ ಇದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕಾಯ್ತಾ
ದಯಮಾಡಿ ತಾವೆಲ್ಲ ಶಿಕ್ಷಕರುಗಳು ದೃಢಕಾಯವಾಗಿ ಶರೀರವನ್ನು ಇಟ್ಕೊಂಡಿದ್ರೆ, ಆರೋಗ್ಯವಾಗಿದ್ರೆ ಮಕ್ಕಳಲ್ಲಿ ಬೋಧನೆ ಮಾಡೋಕ್ಕಾಗಲಿ, ಆಟೋಟಗಳಲ್ಲಿ ಭಾಗವಹಿಸ್ಲಿಕ್ಕಾಗಲಿ ಸಾಧ್ಯ ಆಗುತ್ತೆ.
ಕಬಡ್ಡಿ, ವಾಲಿಬಾಲ್ ತಂಡ,
ದಯಮಾಡಿ ಎಲ್ಲ ಶಿಕ್ಷಕರಲ್ಲಿ ವಿನಂತಿ, ತಾವೆಲ್ಲ ನೀವು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ನೀವು ಪ್ರಶಸ್ತಿಯನ್ನ ಪಡ್ಕೋಬೇಕು. ಪ್ರಶಸ್ತಿಯನ್ನು ಪಡೆದಿದ್ದರೂ ಸಹ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಗೆಲ್ಲಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡಿಕೊಂಡು, ಇವತ್ತು ಶಿಕ್ಷಣ ಇಲಾಖೆ ಉತ್ತರ ವಲಯ ಮಂಡ್ಯ ತಾಲೂಕು ಬಹಳ ಬಹಳ ಎಲ್ಲ ಶಿಕ್ಷಕರನ್ನ ಸೇರಿಸಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ಬಹಳ ಖುಷಿ ಇದೆ, ಬಹಳ ಸಂತೋಷವಾಗಿ ಎಲ್ಲ ಶಿಕ್ಷಕರು ಶಿಕ್ಷಕಿಯರು ಭಾಗವಹಿಸಿದ್ದಾರೆ.
ಎಲ್ಲರೂ.
ಎಲ್ಲ ಪ್ರಾಥಮಿಕ ಪ್ರೌಢ ಉಪನ್ಯಾಸಕರ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷರಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ವಾಲಿಬಾಲ್ ವಾಲಿಬಾಲ್ ತಂಡವನ್ನ ಶ್ರೀನಿವಾಸ್ ಅವರ ಕುಮಾರ್ ಏನ್ ಮಾಡ್ತೀವಿ?
ನಮಸ್ಕಾರ.
ಬರ್ತಾ ಇಲ್ಲ 3-4 ತಿಂಗಳಿಂದ, ಅದ್ರ ಬಗ್ಗೆ ಏನು?
ವೇದ ವೇದ
ಎಲ್ಲ ಅತಿಥಿ ಉಪನ್ಯಾಸಕರನ್ನ ಈ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ ನಂತರ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಮೇ 28ನೇ ತಾರೀಕು ನಾವು ಅವ್ರನ್ನ ಕೇಳ್ಕೊಂಡಾಗ ಜೂನ್ 10ನೇ ತಾರೀಕು ಒಳಗೆ ಎಲ್ಲ ಶಾಲೆಗಳಿಗೂ ಕೂಡ ಸುಮಾರು 36,000ಕ್ಕೂ ಹೆಚ್ಚು ಉಪನ್ಯಾಸಕರನ್ನ ಈ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರನ್ನ ಕೊಟ್ಟಿದ್ದಾರೆ.
ಹೆಸರು ಕೊಡಿ. ಕಬಡ್ಡಿ ತಂಡದವರು ಕಾರ್ತಿಕ್ ಅವರ ಹತ್ರ ದಯವಿಟ್ಟು ಕಾಶನ್ ಹಾಗೆ ವಾಲಿಬಾಲ್ ಶಿವಕುಮಾರ್ ಅವರ ಹೆಸರು ಕೊಡಿ. ಇಲ್ಲಿ
ಎಲ್ರಿಗೂ ಸ್ಯಾಲ್ರಿ ಆಗ್ತಾ ಇದೆ.
ಅಲ್ಲಿ
ಕೆಲವೊಂದು ತಿಂಗಳು ಹೆಚ್ಚು ಕಮ್ಮಿ ಆದಾಗ ನಾವು ಅದನ್ನ ಮಾಡಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
3-4 ತಿಂಗಳು ಬಂದಿಲ್ಲ ಅಂತ ಹೇಳ್ತಾ ಇದಾರೆ.
ವೇದಿಕೆ ಮುಂಭಾಗದಲ್ಲಿ
ಇಲ್ಲ ಇಲ್ಲ ಇಲ್ಲ, ಎಲ್ಲರಿಗೂ ಬಂದಿದೆ, ಎಲ್ಲರಿಗೂ ಬಂದಿದೆ. ಎಲ್ಲ ಅತಿಥಿ ಶಿಕ್ಷಕರಿಗೂ ಕೂಡ ಕೊಡಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಹಾಗೂ 100 ಮೀಟರ್ನಲ್ಲಿ ಭಾಗವಹಿಸ್ತಕ್ಕಂಥವ್ರು ಪ್ರಾರಂಭದ ಗೆರೆ ಬಳಿ ಹೋಗ್ಬೇಕು. ಗುಂಡು ಎಸೆತ ಎಸೆತಕ್ಕಂಥವ್ರು ಮಹಿಳೆಯರು ಹಾಗೂ ಪುರುಷರು ದಯಮಾಡಿ ಅಲ್ಲಿ ಗುಂಡು ಎಸೆತದ ಅಂಕಣದ ಬಳಿ ಹೋಗ್ಬೇಕು. ಹಾಗೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.